ನಿರಂತರವಾಗಿ ಅತ್ಯಾಚಾರ ಮಾಡಿ ಆ ಒಂದು ಪ್ರಕರಣದ ಬಗ್ಗೆ ಇವತ್ತು ತೀರ್ಪು ಬಂದಿದೆ. ಇನ್ನು ಮೂರು ಪ್ರಕರಣ ಇದಾವೆ. ಈ ಮೂರು ಪ್ರಕರಣಗಳಲ್ಲಿ Prajwal Revanna ಏನಾದ್ರೂ ಕನ್ವಿಕ್ಟ್ ಆದ್ರೂ ಅಂತ ಹೇಳಿ ಆದ್ರೆ Prajwal Revanna ಅವರ ಎಲ್ಲವೂ ಕೂಡ ಮುಗಿದಂಗೆನೆ. ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ಕಾನೂನನ್ನ ರಚನೆ ಮಾಡುವವರೇ ನಮಗದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿದ್ರೆ ಅವರು ಏನ್ ಮಾಡಬೇಕು ಅದನ್ನ ನ್ಯಾಯಾಲಯ ಮಾಡಿದೆ. ರೇಪಿಸ್ಟ್ ಪ್ರಜ್ವಲ್ ರೇವಣ್ಣಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಬಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾನೂನು ಮಾತಾ ಮಾಡುವವರಿಂದ ಕಾನೂನು ಉಲ್ಲಂಘನೆ ಆಗಿದೆ. ಇದರಲ್ಲಿ ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಬಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೇಪಿಸ್ಟ್ ಪ್ರಜ್ವಲ್ಗೆ ಹನ್ನೊಂದು ಲಕ್ಷ ಐವತ್ತು ಸಾವಿರ ದಂಡವನ್ನ ವಿಧಿಸಿದೆ ಕೋರ್ಟ್. ಸಂತ್ರಸ್ತೆಗೆ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಆ ದಂಡದ ಹಣವನ್ನ ಸಂತ್ರಸ್ತೆಗೆ ನೀಡಬೇಕು ಅಂತ ಹೇಳಿ ಕೋರ್ಟ್ ಹೇಳಿದೆ.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದ.
ಇವತ್ತು ಕೋರ್ಟ್ ಅವ್ರಿಗೆ maximum punishment, mitigating factors and aggravated factors ಅಂತ ಕರಿತೀವಿ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಪರಿಗಣಿಸಿ ಕೋರ್ಟ್ ಅವರಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ನೀಡಿದೆ.
ಸರ್, ಈಗ ಮೊದಲ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ, ಇನ್ನೂ ಮೂರು ಪ್ರಕರಣ ಇದೆ.
ಅದು ಕನ್ವಿಕ್ಷನ್ ಆದ್ಮೇಲೆ ನೋಡೋಣ ಅದನ್ನ. Thank you.
ಇಷ್ಟು ಟ್ರೈ ಮಾಡ್ತದ.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ.
ಮೇಲಿಲ್ಲ ಕೊಡುತ್ತೆ. ಅವನು ಎಂ ಪಿ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಯಾವ್ದಾದ್ರು ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಅವ್ರಿಗೆ ಏನಾಗತ್ತೆ ಅನ್ನೋ ಒಂದು ಪರಿಸ್ಥಿತಿಯನ್ನ ತೋರಿಸೋದಕ್ಕೆ ಈ ಒಂದು ತೀರ್ಪು ಪ್ರಮುಖವಾದ ತೀರ್ಪು. Thank you.
ಶಿಕ್ಷೆಯನ್ನು ಮತ್ತೆ ದಂಡದ ಪ್ರಮಾಣ ಇದನ್ನ ಯಾವ ರೀತಿ ನೋಡ್ಬೇಕು?
ಇದು ಅಗ್ರಿವೇಟೆಡ್ ಫ್ಯಾಕ್ಟರ್ಸ್, ಮಿಟಿಗೇಟಿಂಗ್ ಫ್ಯಾಕ್ಟರ್ಸ್ ಅಂತ ಸರ್ಕಾರ ಕಾನೂನು ನೋಡುತ್ತೆ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಆಧಾರದ ಮೇಲೆ ಕೋರ್ಟ್ ಇಷ್ಟೊಂದು ಪನಿಷ್ಮೆಂಟ್ ನೀಡಿದೆ. Thank you. Thank you.
ಇದಿಷ್ಟು ಜಗದೀಶ್ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ನೋಡಿ, ಕಠಿಣ ಶಿಕ್ಷೆಯನ್ನ ನ್ಯಾಯಾಧೀಶರು ಇವತ್ತು ಪ್ರಜ್ವಲ್ ರೇವಣ್ಣಗೆ ನೀಡಿ ಆ ಮೂಲಕ ಇವತ್ತು ತೀರ್ಪನ್ನ ನೀಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ನೀಡಿ ಆದೇಶವನ್ನ ಹೊರಡಿಸಿದ್ದಾರೆ. ಆ ಸಂತ್ರಸ್ತೆಗೆ ನಿರಂತರವಾಗಿ ಅತ್ಯಾಚಾರ ಮಾಡಿ ಆ ಒಂದು ಪ್ರಕರಣದ ಬಗ್ಗೆ ಇವತ್ತು ತೀರ್ಪು ಬಂದಿದೆ. ಇನ್ನು ಮೂರು ಪ್ರಕರಣ ಇದಾವೆ. ಈ ಮೂರು ಪ್ರಕರಣಗಳಲ್ಲಿ Prajwal Revanna ಏನಾದ್ರೂ ಕನ್ವಿಕ್ಟ್ ಆದ್ರೂ ಅಂತ ಹೇಳಿ ಆದ್ರೆ Prajwal Revanna ಅವರ ಎಲ್ಲವೂ ಕೂಡ ಮುಗಿದಂಗೆನೆ. ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ಕಾನೂನನ್ನ ರಚನೆ ಮಾಡುವವರೇ ನಮಗದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿದ್ರೆ ಅವರು ಏನ್ ಮಾಡಬೇಕು ಅದನ್ನ ನ್ಯಾಯಾಲಯ ಮಾಡಿದೆ. ರೇಪಿಸ್ಟ್ ಪ್ರಜ್ವಲ್ ರೇವಣ್ಣಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಬಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕಾನೂನು ಮಾತ ಮಾಡುವವರಿಂದ ಕಾನೂನು ಉಲ್ಲಂಘನೆ ಆಗಿದೆ. ಇದರಲ್ಲಿ ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಪಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೇಪಿಸ್ಟ್ ಪ್ರಜ್ವಲ್ಗೆ ಹನ್ನೊಂದು ಲಕ್ಷ ಐವತ್ತು ಸಾವಿರ ದಂಡವನ್ನ ವಿಧಿಸಿದೆ ಕೋರ್ಟ್. ಸಂತ್ರಸ್ತೆಗೆ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಆ ದಂಡದ ಹಣವನ್ನ ಸಂತ್ರಸ್ತೆಗೆ ನೀಡಬೇಕು ಅಂತ ಹೇಳಿ ಕೋರ್ಟ್ ಹೇಳಿದೆ.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ
ಇವತ್ತು ಕೋರ್ಟ್ ಅವರಿಗೆ maximum punishment mitigating factors and aggravated factors ಅಂತ ಕರಿತೀವಿ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಪರಿಗಣಿಸಿ ಕೋರ್ಟ್ ಅವರಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ನೀಡಿದೆ.
ಸರ್, ಈಗ ಮೊದಲ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ, ಇನ್ನೂ ಮೂರು ಪ್ರಕರಣ ಇದೆ.
ಅದು ಕನ್ವಿಕ್ಷನ್ ಆದ್ಮೇಲೆ ನೋಡೋಣ ಅದನ್ನ. Thank you.
ಇಷ್ಟು ಟ್ರೈ ಮಾಡ್ತು ನಾನು.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ.
ಮೇಲಿಲ್ಲ ಅನ್ನೋ ಕೊಡುತ್ತೆ. ಅವನು ಎಂ ಪಿ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಯಾವ್ದಾದ್ರು ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಅವ್ರಿಗೆ ಏನಾಗತ್ತೆ ಅನ್ನೋ ಒಂದು ಪರಿಸ್ಥಿತಿನ ತೋರಿಸೋದಕ್ಕೆ ಈ ಒಂದು ತೀರ್ಪು ಪ್ರಮುಖವಾದ ತೀರ್ಪು. Thank you.
Section ಮತ್ತೆ ದಂಡದ ಪ್ರಮಾಣ ಇದನ್ನು ಯಾವ ರೀತಿ ನೋಡ್ಬೇಕು?
ಇದು ಅಗ್ರಿವೇಟೆಡ್ ಫ್ಯಾಕ್ಟರ್ಸ್, ಮಿಟಿಗೇಟಿಂಗ್ ಫ್ಯಾಕ್ಟರ್ಸ್ ಅಂತ ಸರ್ಕಾರ ಕಾನೂನು ನೋಡುತ್ತೆ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ಆಧಾರದ ಮೇಲೆ ಕೋರ್ಟ್ ಇಷ್ಟೊಂದು ಪನಿಷ್ಮೆಂಟ್ ನೀಡಿದೆ. Thank you. Thank you.
ಇದಿಷ್ಟು ಜಗದೀಶ್ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ನೋಡಿ, ಕಠಿಣ ಶಿಕ್ಷೆಯನ್ನ ನ್ಯಾಯಾಧೀಶರು ಇವತ್ತು ಪ್ರಜ್ವಲ್ ರೇವಣ್ಣಗೆ ನೀಡಿ ಆ ಮೂಲಕ ಇವತ್ತು ತೀರ್ಪನ್ನ ನೀಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ನೀಡಿ ಆದೇಶವನ್ನ ಹೊರಡಿಸಿದ್ದಾರೆ. ಆ ಸಂತ್ರಸ್ತೆಗೆ ನಿರಂತರವಾಗಿ ಅತ್ಯಾಚಾರ ಮಾಡಿ ಆ ಒಂದು ಪ್ರಕರಣದ ಬಗ್ಗೆ ಇವತ್ತು ತೀರ್ಪು ಬಂದಿದೆ. ಇನ್ನು ಮೂರು ಪ್ರಕರಣ ಇದಾವೆ. ಈ ಮೂರು ಪ್ರಕರಣಗಳಲ್ಲಿ Prajwal Revanna ಏನಾದ್ರೂ ಕನ್ವಿಕ್ಟ್ ಆದ್ರು ಅಂತ ಹೇಳಿ ಆದ್ರೆ Prajwal Revanna ಅವರ ಎಲ್ಲವೂ ಕೂಡ ಮುಗಿದಂಗೆನೆ. ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ಕಾನೂನನ್ನ ರಚನೆ ಮಾಡುವವರೇ ನಮಗದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿದ್ರೆ ಅವರು ಏನ್ ಮಾಡಬೇಕು ಅದನ್ನ ನ್ಯಾಯಾಲಯ ಮಾಡಿದೆ. ರೇಪಿಸ್ಟ್ ಪ್ರಜ್ವಲ್ ರೇವಣ್ಣಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಪಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾನೂನು ಮಾತ ಮಾಡುವವರಿಂದ ಕಾನೂನು ಉಲ್ಲಂಘನೆ ಆಗಿದೆ. ಇದರಲ್ಲಿ ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಪಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೇಪಿಸ್ಟ್ ಪ್ರಜ್ವಲ್ಗೆ ಹನ್ನೊಂದು ಲಕ್ಷ ಐವತ್ತು ಸಾವಿರ ದಂಡವನ್ನ ವಿಧಿಸಿದೆ ಕೋರ್ಟ್. ಸಂತ್ರಸ್ತೆಗೆ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಆ ದಂಡದ ಹಣವನ್ನ ಸಂತ್ರಸ್ತೆಗೆ ನೀಡಬೇಕು ಅಂತ ಹೇಳಿ ಕೋರ್ಟ್ ಹೇಳಿದೆ.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದ
ಇವತ್ತು ಕೋರ್ಟ್ ಅವರಿಗೆ maximum punishment mitigating factors and aggravated factors ಅಂತ ಕರಿತೀವಿ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಪರಿಗಣಿಸಿ ಕೋರ್ಟ್ ಅವರಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ನೀಡಿದೆ.
ಸರ್, ಈಗ ಮೊದಲ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ, ಇನ್ನೂ ಮೂರು ಪ್ರಕರಣ ಇದೆ.
ಅದು ಕನ್ವಿಕ್ಷನ್ ಆದ್ಮೇಲೆ ನೋಡೋಣ ಅದನ್ನ. Thank you.
ಇಷ್ಟು ಟ್ರೈ ಮಾಡ್ತದ.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ
ಮೇಲಿಂದ ಅನ್ನೋದು ಕೊಡುತ್ತೆ. ಅವನು ಎಂ ಪಿ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಯಾವ್ದಾದ್ರು ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಅವ್ರಿಗೆ ಏನಾಗತ್ತೆ ಅನ್ನೋ ಒಂದು ಪರಿಸ್ಥಿತಿಯನ್ನ ತೋರಿಸೋದಕ್ಕೆ ಈ ಒಂದು ತೀರ್ಪು ಪ್ರಮುಖವಾದ ತೀರ್ಪು. Thank you.
Section ಮತ್ತೆ ದಂಡದ ಪ್ರಮಾಣ ಇದನ್ನ ಯಾವ ರೀತಿ ನೋಡ್ಬೇಕು?
ಇದು ಅಗ್ರಿವೇಟೆಡ್ ಫ್ಯಾಕ್ಟರ್ಸ್, ಮಿಟಿಗೇಟಿಂಗ್ ಫ್ಯಾಕ್ಟರ್ಸ್ ಅಂತ ಸರ್ಕಾರ ಕಾನೂನು ನೋಡುತ್ತೆ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ಆಧಾರದ ಮೇಲೆ ಕೋರ್ಟ್ ಇಷ್ಟೊಂದು ಪನಿಷ್ಮೆಂಟ್ ನೀಡಿದೆ. Thank you. Thank you.
ಇದಿಷ್ಟು ಜಗದೀಶ್ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ನೋಡಿ, ಕಠಿಣ ಶಿಕ್ಷೆಯನ್ನ ನ್ಯಾಯಾಧೀಶರು ಇವತ್ತು ಪ್ರಜ್ವಲ್ ರೇವಣ್ಣಗೆ ನೀಡಿ ಆ ಮೂಲಕ ಇವತ್ತು ತೀರ್ಪನ್ನ ನೀಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ನೀಡಿ ಆದೇಶವನ್ನ ಹೊರಡಿಸಿದ್ದಾರೆ. ಆ ಸಂತ್ರಸ್ತೆಗೆ ನಿರಂತರವಾಗಿ ಅತ್ಯಾಚಾರ ಮಾಡಿ ಆ ಒಂದು ಪ್ರಕರಣದ ಬಗ್ಗೆ ಇವತ್ತು ತೀರ್ಪು ಬಂದಿದೆ. ಇನ್ನು ಮೂರು ಪ್ರಕರಣ ಇದಾವೆ. ಈ ಮೂರು ಪ್ರಕರಣಗಳಲ್ಲಿ Prajwal Revanna ಏನಾದ್ರೂ ಕನ್ವಿಕ್ಟ್ ಆದ್ರು ಅಂತ ಹೇಳಿ ಆದ್ರೆ Prajwal Revanna ಅವರ ಎಲ್ಲವೂ ಕೂಡ ಮುಗಿದಂಗೆನೆ. ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ಕಾನೂನನ್ನ ರಚನೆ ಮಾಡುವವರೇ ನಮಗದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿದ್ರೆ ಅವರು ಏನ್ ಮಾಡಬೇಕು ಅದನ್ನ ನ್ಯಾಯಾಲಯ ಮಾಡಿದೆ. ರೇಪಿಸ್ಟ್ ಪ್ರಜ್ವಲ್ ರೇವಣ್ಣಗೆ ಹನ್ನೊಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ದಂಡವನ್ನ ವಿಧಿಸಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಬಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾನೂನು ಮಾತಾ ಮಾಡುವವರಿಂದ ಕಾನೂನು ಉಲ್ಲಂಘನೆ ಆಗಿದೆ. ಇದರಲ್ಲಿ ಕಾನೂನು ಉಲ್ಲಂಘಿಸಿದವರಿಗೆ ಗರಿಷ್ಠ ಶಿಕ್ಷೆ ಆಗಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಎಸ್ಬಿಪಿ ಅಶೋಕ್ ನಾಯಕ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರೇಪಿಸ್ಟ್ ಪ್ರಜ್ವಲ್ಗೆ ಹನ್ನೊಂದು ಲಕ್ಷ ಐವತ್ತು ಸಾವಿರ ದಂಡವನ್ನ ವಿಧಿಸಿದೆ ಕೋರ್ಟ್. ಸಂತ್ರಸ್ತೆಗೆ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ಆ ದಂಡದ ಹಣವನ್ನ ಸಂತ್ರಸ್ತೆಗೆ ನೀಡಬೇಕು ಅಂತ ಹೇಳಿ ಕೋರ್ಟ್ ಹೇಳಿದೆ.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ ಸಂಪೂರ್ಣ ಜೀವನದ ಉದ್ದ.
ಇವತ್ತು ಕೋರ್ಟ್ ಅವರಿಗೆ maximum punishment mitigating factors and aggravated factors ಅಂತ ಕರಿತೀವಿ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ನ ಪರಿಗಣಿಸಿ ಕೋರ್ಟ್ ಅವರಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ನೀಡಿದೆ.
ಸರ್, ಈಗ ಮೊದಲ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ, ಇನ್ನೂ ಮೂರು ಪ್ರಕರಣ ಇದೆ.
ಅದು ಕನ್ವಿಕ್ಷನ್ ಆದ್ಮೇಲೆ ನೋಡೋಣ ಅದನ್ನ. Thank you.
ಇಷ್ಟು ಟ್ರೈ ಮಾಡ್ತು.
ಎಂಪಿ ಎಂಪಿ ಮತ್ತು ಎಂಎಲ್ಎ ನ್ಯಾಯ ವಿಶೇಷ ನ್ಯಾಯಾಲಯ ಈಗಾಗಲೇ ಶಿಕ್ಷೆ ವಿಧಿಸಿದಂತ ಆರೋಪಿ Prajwal Revanna ಮಾಜಿ ಎಂಪಿ ರವರಿಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಿದೆ. ಜೀವಾವಧಿ ಶಿಕ್ಷೆ ಅಂದರೆ ಆ ಕಾನೂನಿನಲ್ಲಿರುವಂತೆ.
ಮೇಲಿಂದ ಕೊಡುತ್ತೆ. ಅವನು ಎಂ ಪಿ ಆಗಿರ್ಲಿ, ಎಂ ಎಲ್ ಎ ಆಗಿರ್ಲಿ, ಯಾರಾದ್ರೂ ಆಗಿರ್ಲಿ, ಯಾವ್ದಾದ್ರು ಕಾನೂನನ್ನ ಉಲ್ಲಂಘನೆ ಮಾಡಿದ್ರೆ ಅವ್ರಿಗೆ ಏನಾಗತ್ತೆ ಅನ್ನೋ ಒಂದು ಪರಿಸ್ಥಿತಿಯನ್ನ ತೋರಿಸೋದಕ್ಕೆ ಈ ಒಂದು ತೀರ್ಪು ಪ್ರಮುಖವಾದ ತೀರ್ಪು. Thank you.
Section ಮತ್ತೆ ದಂಡದ ಪ್ರಮಾಣ ಇದನ್ನ ಯಾವ ರೀತಿ ನೋಡ್ಬೇಕು?
ಇದು ಅಗ್ರಿವೇಟೆಡ್ ಫ್ಯಾಕ್ಟರ್ಸ್, ಮಿಟಿಗೇಟಿಂಗ್ ಫ್ಯಾಕ್ಟರ್ಸ್ ಅಂತ ಸರ್ಕಾರ ಕಾನೂನು ನೋಡುತ್ತೆ. ಇದರಲ್ಲಿ ಇರ್ತಕ್ಕಂಥ ಅಗ್ರಿವೇಟೆಡ್ ಫ್ಯಾಕ್ಟರ್ಸ್ ಆಧಾರದ ಮೇಲೆ ಕೋರ್ಟ್ ಇಷ್ಟೊಂದು ಪನಿಷ್ಮೆಂಟ್ ನೀಡಿದೆ. Thank you, thank you.
ಇದಿಷ್ಟು ಜಗದೀಶ್ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಸದಾನಂದ್ ಜೊತೆ ಹನುಮಂತ ದುರ್ಗದ್, ಆರ್ ಕನ್ನಡ, ಬೆಂಗಳೂರು.
ನೋಡಿ, ಕಠಿಣ ಶಿಕ್ಷೆಯನ್ನ ನ್ಯಾಯಾಧೀಶರು ಇವತ್ತು ಪ್ರಜ್ವಲ್ ರೇವಣ್ಣಗೆ ನೀಡಿ ಆ ಮೂಲಕ ಇವತ್ತು ತೀರ್ಪನ್ನ ನೀಡಿದ್ದಾರೆ. ಜೀವಾವಧಿ ಶಿಕ್ಷೆಯನ್ನ ನೀಡಿ ಆದೇಶವನ್ನ ಹೊರಡಿಸಿದ್ದಾರೆ. ಆ ಸಂತ್ರಸ್ತೆಗೆ.